ಅವ್ರಿಗೆ ಪರಿಹಾರ ಕೊಡೋದು ಮಾಡ್ತಾರೆ.
ಸರ್, ಈಗ ಸರ್ಕಾರದ ಪರವಾಗಿ ನೀವೆಲ್ಲ ಓಡಾಡ್ತಾ ಇದ್ರಿ, ಆದ್ರೆ ಕಾಳಜಿ ಕೇಂದ್ರದ ಹೆಸರಲ್ಲಿ ಬೆಳಗಾವಿಯಲ್ಲಿ ಅಧಿಕಾರಿಗಳು ರೊಕ್ಕ ಲೂಟಿ ಮಾಡುವಂತದ್ದನ್ನ ಮಾಡ್ತಾ ಇದ್ದಾರೆ ಸರ್. ಕಾಳಜಿ ಕೇಂದ್ರದ ಹೆಸರಿಗೆ ಮಾತ್ರ ಇರುವಂತದ್ದು.
ಏನು ಎವಿಡೆನ್ಸ್ ಇದೆ?
ದಾಖಲೆ ಇದಾವೆ ಸರ್.
ಕೊಡು ಸ್ವಲ್ಪ.
ಆಯ್ತು ಸರ್.
ಕ್ರಮ ತಗೊಳ್ಳೋಣ ಅವ್ರ ಮೇಲೆ.
ಓಕೆ.
ಕೊಡು ತಮ್ಮ, ನೀನು ಸಹಾಯ ಮಾಡು. ಯಾರ್ಯಾರು ಆ ಥರ ಮಾಡಿದ್ರೆ ದಾಖಲಾತಿ ಕೊಟ್ಟು
261 ಜನರಿಗೆ ಇಟ್ಟಿದ್ದೀವಿ ಅಂತೇಳಿ ದಾಖಲೆ ಕೊಟ್ಟಿದ್ದಾರೆ sir.
We are going to take action against the erred people or corrupt people. Please give us ಹೆಸರು, ದಾಖಲಾತಿ ಎಲ್ಲ ಕೊಡು.
Yes, sir. ಸಹದೇವ್ ಮಾನೆ.
ಸರ್, ಪ್ರತಿ ಬಾರಿ ಏನು ಮಳೆಗಾಲ ಬಂದಂತಹ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಬಹುತೇಕ ಬ್ರಿಡ್ಜ್ಗಳು ಕೆಳಮಟ್ಟದಲ್ಲಿರೋದ್ರಿಂದ ಬಹುತೇಕವಾಗಿ ಎಲ್ಲ ಬಂದ್ ಆಗುತ್ತೆ, ಜೊತೆಗೆ ನೀರ್ ಮೇಲಾಗುತ್ತೆ. ಅವುಗಳನ್ನು ಹೆಚ್ಚಳ ಮಾಡುವಂತ ಪ್ರಸ್ತಾಪ ಬಹಳ ವರ್ಷದಿಂದ ಇಲ್ಲಿ ಜನರು.
ಈಗ ಟೆಕ್ನಿಕಲ್ ರಿಪೋರ್ಟ್ ತಗೊಂಡು, ಯಾಕಂದ್ರೆ ಇಂಜಿನಿಯರ್ಗಳವ್ರು ಮಾಡೋದು, ನಾನು I am not a technical man. ಎಷ್ಟು ಎತ್ತರ ಮಾಡೋಕ್ಕೆ ಸಾಧ್ಯ ಆಗ್ತದೆ ನೋಡೋಣ. ಅದು ನಾನು ಇಂಜಿನಿಯರ್ಗಳ ಜೊತೆ ಮಾತಾಡ್ತೀನಿ.
ಸರ್, ಮನೆ
Because I am not a technical man ಅಲ್ವಾ, ನೀನು ಟೆಕ್ನಿಕಲ್ ಮ್ಯಾನ್ ಅಲ್ಲ. ಅದರಿಂದ ಅವರು
ಮನೆ ಬಿದ್ದಿರೋದ್ರಲ್ಲಿ ಸರಿಯಾಗಿ
ಆ?
ಮರಾಠಿ ಪತ್ರಿಕೆ.
ಆ?
ಮರಾಠಿ ಪತ್ರಿಕೆ.
ಓ, ಮರಾಠಿ ಪತ್ರಿಕೆ. ಓಕೆ ಓಕೆ. ಕನ್ನಡದಲ್ಲಿ ಕೇಳ್ತಾ ಇದ್ರಲ್ಲ. ನೀನು ಕನ್ನಡ ಆದರೆ you know Marathi.
40 ವರ್ಷದಿಂದ ಗೋಕಾಕದಾಗ ರಿಪೋರ್ಟಿಂಗ್ ಮಾಡಿದ್ದೀನಿ.
ಮರಾಠಿ ಭಾಷೆ ಗೊತ್ತಲ್ಲ? Okay, very good.
Sir, ಈಗ ಮನೆ ಬಿದ್ದಿದ್ದ ವಿಚಾರದಲ್ಲಿ ಅಧಿಕಾರಿಗಳು ಸರಿಯಾಗಿ ವರದಿ ಕೊಡ್ತಾ ಇಲ್ಲ ಅಂತೇಳಿ ಮೇಡಮ್ ಅವರು ಆರೋಪ ಮಾಡಿದ್ರು ಸರ್ ಮೊನ್ನೆ.
ಯಾರು?
ಮನೆ ಬಿದ್ದಿರುವಂತಹ
ಅಧಿಕಾರಿಗಳು ಸರಿಯಾಗಿ ವರದಿ
ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ.
ಈಗ ವರದಿ ಕೊಟ್ಟಿದ್ದಾರೆ ಅವರು ಸರಿಯಾಗಿ ವರದಿ.
ಸರ್, ಈಗ
ಹಂಗೇನಾರ ಇದ್ರೆ ನನ್ಗೆ ಹೇಳ್ಬೇಕಲ್ಲ. ಆ? ನೀನ್ ಹೇಳ್ತಾ ಇದೀಯ, ಅವರು ಲಕ್ಷ್ಮಿ ಹೇಳ್ಬೇಕಲ್ಲಪ್ಪ. ಓಕೆ, ಸೊ ಮಳೆ ಬೀಳ್ತಾ ಇದೆ.
ಬೆಳಗಾವಿ ಜಿಲ್ಲೆ ಬಹಳ ದೊಡ್ಡದಿದೆ, ಅದನ್ನ ಕಂಟ್ರೋಲ್ ಆಗ್ಬೇಕು, ಹೆಚ್ಚಿನ ಸಹಾಯ ಆಗ್ಬೇಕಂದ್ರೆ ವಿಭಜನೆ ಆಗ್ಬೇಕಂತ ಬಹಳ.
ಈಗ ನೋಡಪ್ಪ, ದುಡ್ಡಿಗೆ ತೊಂದರೆ ಇಲ್ಲ. ಈಗಾಗಲೇ ಇನ್ನೂ DC ಹತ್ರ 48 ಕೋಟಿ ಇದೆ ಇನ್ನ PD ಅವರ ಅಕೌಂಟ್ನಲ್ಲಿ, ತಹಸೀಲ್ದಾರ್ಗಳ ಹತ್ರ ಇದೆ. ಇನ್ನೂ ಬೇಕಾದ್ರೂ ಕೊಡ್ತೀವಿ.
ಸರ್, ಜಿಲ್ಲೆ ವಿಭಜನೆ ಎಲ್ಲಿಗೆ ಬಂತು?
ಎಲ್ಲ ಬೇರೆ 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 ಹಣ ಕೊಡ್ತೀವಿ.
ಜಿಲ್ಲೆ ವಿಭಜನೆ
ರಸ್ತೆಗಳು ರಿಪೇರಿ ಮಾಡಲಿಕ್ಕೆ PWD ಇಲಾಖೆಯವರು ಮತ್ತೆ ಬ್ರಿಡ್ಜ್ಗಳು ಮಾಡೋದಕ್ಕೆ PWD ಇಲಾಖೆಯವರು.
ಸರ್, ಜಿಲ್ಲೆ ವಿಭಜನೆ ಎಲ್ಲಿಗೆ ಬಂತು?
ಮಾಡ್ತಾರೆ ಸರ್, ಪಾದಯಾತ್ರೆ ಮುಗಿಯೋಕೆ ತಾವು ರಾಜೀನಾಮೆ ಕೊಡಬೇಕು ಅಂತ.
ಯಾರು?
ಯಡಿಯೂರಪ್ಪ.
ಅವರು ಪೋಸ್ಕೋ ಕೇಸ್ನ ಸಿಗಬೇಕಾದ್ರೆ ರಾಜಕೀಯದಲ್ಲಿ ಇರ್ಲಿಕ್ಕೆ ಲಾಯಕ ಹೇಳಪ್ಪ ನೀನು. ಎಷ್ಟು ಕೇಸ್ಗಳಿದಾವೆ ಅವ್ರ ಮೇಲೆ? ಅವರು what moral right he has to ask my resignation? Charge sheet is filed against him.
ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿರುವಂತ ಕೋರ್ಟ್ನವ್ರು ಏನೋ ಜಾಮೀನು ಕೊಟ್ಟಿದ್ದಾರೆ ಅಂತ ಹೊರಗಡೆ ಇದ್ದಾರೆ, ಇಲ್ಲದ್ರೆ ಒಳಗಡೆ ಇರಬೇಕಾಗಿದೆ. ಸುಮ್ಮನೆ ಇವೆಲ್ಲ ಅವ್ರು ಮಾಡೋದೆಲ್ಲ ಅವ್ರ ತಟ್ಟೆನಲ್ಲಿ ಯಜ್ಞ ಅಲ್ಲ, ಕತ್ತೆ ಬಿದ್ದಿದೆ.
ಬಿಜೆಪಿ 21 ಪ್ರಕರಣ ಸರಿ, ಬಿಜೆಪಿ 21 ಪ್ರಕರಣಗಳ ಸರ್ ಸರ್ ಬಿಜೆಪಿ 21 ಪ್ರಕರಣಗಳ ಬಗ್ಗೆ ತಾವು ಹೇಳಿ.
ಸರ್ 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 ಇಡಿನ ಮುಂದಿಟ್ಟು ನಿಮ್ಗೆ ಕಟ್ಟಿ ಆಗ್ತಾ ಇದಾರ ಅಂತ, ಸಿದ್ದರಾಮಯ್ಯ ಅವ್ರನ್ನ ಇಡಿ ಅವ್ರ ಮುಂದಿಟ್ಟು ಕಟ್ಟಾಗ್ತಾ ಇದಾರ ಅಂತ.
21 ಪ್ರಕರಣಗಳು ನಾನೆಲ್ಲ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೀನಿ.
ಎನ್ಕ್ವೈರಿ.
ಅವೆಲ್ಲ ಕೆಲವೆಲ್ಲ ಈಗಾಗಲೇ CID enquiry ಪ್ರಾರಂಭ ಆಗಿದೆ. ಇನ್ನು ಉಳಿದವಕ್ಕೂ ಎಂಕ್ವೈರಿ ಮಾಡ್ತೀವಿ.
Thank you sir.
Okay, thank you.